ಎಲ್ರಿಗೂ ನಮಸ್ಕಾರ. ಇಲ್ಲೇ ಇದ್ದೀರಾ ಎಲ್ಲ? ಹೌದಣ್ಣ, ಇಲ್ಲೇ ಇರಬೇಕು, ಯಾಕಂದರೆ ಭಾಳ ಮುಖ್ಯ. ಇವತ್ತು ಐವತ್ತು ವರ್ಷಗಳನ್ನು ಪೂರೈಸಿರ್ತಕ್ಕಂಥ ನಗರದ ಐದಾರು ಏಳೆಂಟು ತಂಡಗಳಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಈ ಭಾರತೀಯ ರಂಗ ಮಹೋತ್ಸವದಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದೆ. ಭಾಳ ದೊಡ್ಡ ಹೆಜ್ಜೆ ಅದು, ಭಾಳ ದೊಡ್ಡ ಕೆಲಸ. ಅದಕ್ಕಾಗಿ ನಾನು ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ನಮ್ಮ ಕಲಾಗಂಗೋತ್ರಿಯ ಐವತ್ತು ವರ್ಷದ ಮೊದಲ ಮಾತನ್ನು ಆಡಿದವರು ನಮ್ಮ ಕಪ್ಪಣ್ಣ. ಒಂದು ಹದಿನೈದು ಇಪ್ಪತ್ತು ಪೇಜ್ ಬರ್ಕೊಂಬಂದು ಅವತ್ತು ಒಂದು ಟಿ ವಿ ಇಂಟರ್ವ್ಯೂ ಕೊಟ್ಬಿಟ್ಟು ನಮಗಿಂತ ಹೆಚ್ಚಿನ ವಿಷಯವನ್ನು ಅವ್ರು ಹೇಳಿ ನಮ್ಮ ಕಲಾಗಂಗೋತ್ರಿಗೆ ಐವತ್ತು ವರ್ಷಕ್ಕೆ ವಿಶೇಷವಾದ ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಕಲಾಗಂಗೋತ್ರಿ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ನಾನು ಬರೀ ಇಸ್ ಇಸ್ ಈ ವಿಷಯ ಮಾತ್ರ ಹೇಳ್ತೀನಿ, ಕತೆ ಹೇಳಲ್ಲ, ಯಾಕಂದರೆ ಅದು ಕಾದಂಬರಿ. ಕಲಾಗಂಗೋತ್ರಿ ಅನ್ನೋದು ಕಾದಂಬರಿ. ಎಪ್ಪತ್ತೊಂದರಲ್ಲಿ ಶುರುವಾಗಿದ್ದು ಆಚಾರ್ಯ ಪಾಠಶಾಲಾ ಕೆಲವು ವಿದ್ಯಾರ್ಥಿಗಳು ಸೇರಿಕೊಂಡು ಇದನ್ನು ಆರಂಭ ಮಾಡಿದ್ವಿ. ನಾವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅವರು ನಗರದ ಹದಿಮೂರು ತಂಡಗಳ ಕಲಾವಿದರನ್ನು ಸೇರಿಸಿಕೊಂಡು ತುಗುಲಕ್ ನಾಟಕವನ್ನು ಕಲಾಕ್ಷೇತ್ರದಲ್ಲಿ ಪ್ರದರ್ಶನ ಮಾಡಿಸಿದ್ರು. ಆಗ ನಾಟಕವನ್ನು ನೋಡಿ ಹುಳ ಬಿಟ್ಕೊಂಡಿದ್ವಿ. ಹುಳ ಬಿಟ್ಕೊಂಡು ನಾವು ಒಂದು ತಂಡವನ್ನು ಮಾಡಬೇಕು ಅಂತೇಳಿ ಆಮೇಲೆ ಶುರು ಮಾಡಿದ್ವಿ. ಆಮೇಲೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಯಾವ ತಂಡವೂ ಮಾಡಲಾರದ, ಮಾಡಲು ಯೋಚಿಸಲಾಗದ ಕಾಲಿಗುಲ ನಾಟಕವನ್ನು ಎರಡು ಸಲ ಮಾಡಿದ್ವಿ. Thank you ಅಣ್ಣ. ಕಾಲಿಗುಲನಿಗೆ ಒಂದು ಮೆಡಲ್, thank you. ಅದು ಇವತ್ತಿಗೂ ಕೂಡ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಎರಡು ಬಾರಿ ಅದನ್ನು ಮಾಡಿದ್ದೀವಿ. ಒಂದು ಬಾರಿ ಬಿ ಸಿ ಅದರ ನಿರ್ದೇಶಕರಾಗಿದ್ದರು. ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ದೇಶದ ಎಮರ್ಜೆನ್ಸಿ ಸಂದರ್ಭದಲ್ಲಿ ಶ್ರೀರಂಗರು ಅದಕ್ಕಾಗೇ ಬರೆದಿದ್ದಂಥ ಉತ್ತಮ ಪ್ರಭುತ್ವ ಲೊಳದಟ್ಟೆ ನಾಟಕವನ್ನು ಬೀರೂರು, ಕಡೂರು, ತರೀಕೆರೆ, ಅಜ್ಜಂಪುರ, ಚಿಕ್ಕಮಗಳೂರು, ಸಕ್ರಾಯಪಟ್ಟಣ ಈ ಥರ ಎಲ್ಲ ಕಡೆಗಳಲ್ಲೂ ಬೀದಿ ನಾಟಕದಂತೆ ನಾವು ನಾಟಕವನ್ನು ಮಾಡಿ ಪ್ರದರ್ಶನಗಳನ್ನು ಕೊಟ್ಟಿದ್ವಿ. ಮತ್ತು ಎಪ್ಪತ್ತೆಂಟರಲ್ಲಿ ಅಲ್ಲಿವರೆಗೂ ಬೇರೆ ಬೇರೆ ನಿರ್ದೇಶಕರು ನಮ್ಮ ತಂಡಕ್ಕೆ ನಾಟಕಗಳನ್ನು ಮಾಡ್ತಾಯಿದ್ರು. ಡಾಕ್ಟರ್ ಎಚ್ ಎನ್ ಅವರು ಎಪ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆದಾಗ ನೃತ್ಯ ನಾಟಕ ಸಂಗೀತ ವಿಭಾಗವನ್ನು ಆರಂಭಿಸಿದರು. ಅಲ್ಲಿ ನಾನು, ಚಂದ್ರು, ರಾಮಕೃಷ್ಣ, ವಸಂತ್ ಕುಮಾರ್ ಶಣಾಯಿ, ಚಂದ್ರು ಇವರೆಲ್ಲರೂ ಸೇರಿ ವಿದ್ಯಾರ್ಥಿಗಳಾಗಿದ್ವಿ. ಆ ಸಂದರ್ಭದಲ್ಲಿ ನಾವೇ ಯಾಕೆ ನಾಟಕವನ್ನು ನಿರ್ದೇಶನ ಮಾಡಬಾರ್ದು ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಅಚಲಾಯತನ ನಾಟಕವನ್ನು ಮಾಡಿದ್ವಿ. ಅದಕ್ಕೆ ಸ್ಟೇಟ್ ಮತ್ತು ಡಿಸ್ಟ್ರಿಕ್ಟಲ್ಲಿ ಅವಾರ್ಡ್ ಬಂದಿತ್ತು. ಇಲ್ಲಿ ಶಶಿಧರ್ ಅಡಪ ಇದ್ದಾರಾ? ಎಲ್ಲಿದ್ದಾರೆ? ಹಾ, ಅಡಪ ಅವ್ರದ್ದು ಒಂದು ಲೈನ್ ಇದೆ ನನ್ನ ಹತ್ರ, ಇಲ್ಲಿಯ ಕ್ರಿಯಾ ಕರ್ಮ ಎಲ್ಲವೂ ಸ್ಥಗಿತ ಅಂತ ಆ ನಾಟಕದಲ್ಲಿ ನಾನೊಂದು ಡೈಲಾಗ್ ಹೇಳ್ತೀನಿ. ಕಲಾಕ್ಷೇತ್ರದಲ್ಲಿ ಅದು ಗಿರ್ಗಿಡ್ತಾ ಇತ್ತು, ಅದನ್ನು ಅವ್ರು ಇವತ್ತಿಗೂ ನೆನಪಿಟ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದ.
ಮತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ನಾಡಿನ ಖ್ಯಾತ ರಂಗ ಬೆಳಕು ತಜ್ಞ ನಟ ವಿ ರಾಮಮೂರ್ತಿಯವರು, ವಿರಾಮಮೂರ್ತಿ ಅಂತೀವಿ ನಾವು, ಆದರೆ ಅವರು ವಿರಾಮ ತಗೋತಾ ಇರಲಿಲ್ಲ, ಕೆಲಸ ಮಾಡ್ತಾಯಿದ್ರು. ಅವರು ನಮಗೆ ಮೂಕಿ ಟಾಕಿ ಅನ್ನುವ ಒಂದು ಮೂಕ ಅಭಿನಯದ ಒಂದು ತುಣುಕನ್ನು ಒಂದು ಮೂರು ತಿಂಗಳ ಶಿಬಿರ ಮಾಡಿ ಪ್ರದರ್ಶನ ಮಾಡಿದ್ವಿ. ಅದಕ್ಕೆ ಸಾವಿರದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನಾವು ದೇಶಾದ್ಯಂತ ಹೊರಗಡೆ ಕೂಡ ಮಾಡಿದ್ವಿ. ಮತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹತ್ತು ವರ್ಷ ಆದಾಗ ದಶವಾರ್ಷಿಕ ರಂಗೋತ್ಸವ ಮಾಡಿದ್ವಿ. ಅದನ್ನು ಇನಾಗ್ರೇಟ್ ಮಾಡಿದ್ದು ನಟ ಸಾರ್ವಭೌಮ ಡಾಕ್ಟರ್ raj kumar ಅವರು. ಚಪ್ಪಾಳೆ. ಆ ಆನಂದ ನಮಗೆ ಎಷ್ಟು ಸಂತೋಷ ಕೊಟ್ಟಿತ್ತು ಅಂತೀರ. ಆಮೇಲೆ ಅದೇ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಿನ ಮಾಧ್ಯಮ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಕೇಳ್ತೀನಿ. ನಮ್ಮ ಜೆ ಬಿ ಪರೇಶ್ ಇಲ್ಲಿದ್ದಾರೆ. ಪರೇಶಣ್ಣ ಎಲ್ಲಿದೆ, ನಿಂತ್ಕೊಳ್ಳ. ಹಾ, ಜೆ ಬಿ ಪರೇಶ್ ಅವರು ಆ ಸಂದರ್ಭದಲ್ಲಿ ಈವ್ನಿಂಗ್ ಹೆರಾಲ್ಡ್ ಅಂತ ಡೆಕ್ಕನ್ ಹೆರಾಲ್ಡ್ ಒಂದು ಪತ್ರಿಕೆಯನ್ನು ಆರಂಭ ಮಾಡಿದ್ರು. ಅದರ ಒಂದೇ ಒಂದು ಪ್ರತಿ ಅವತ್ತು ಥಿಯೇಟರ್ ಮೆಮೊರಬಾಲಿಯಾ ಅಂತ ಹೇಳಿ ಹತ್ತು ದಿನಗಳ ಒಂದು ಎಕ್ಸಿಬಿಷನ್ ಮಾಡಿದ್ದು, ಅದರ ಪ್ರಿಂಟ್ ಆಯಿತು. ಆಮೇಲೆ ಅವ್ರು ಹೆರಾಲ್ಡ್ನವರು ಈವ್ನಿಂಗ್ ಹೆರಾಲ್ಡ್ ಮುಚ್ಚಿಬಿಟ್ರು. ನಮ್ದು ಒಂದೇ ಒಂದು ಇಶ್ಯೂ ಇದೆ ಆಮೇಲೆ. ಆಮೇಲೆ ತೊಂಬತ್ತೊಂದರಲ್ಲಿ ಇಪ್ಪತ್ತು ವರ್ಷದ ರಂಗೋತ್ಸವ, ಹದಿನೆಂಟು ನಾಟಕಗಳ ಪಾಶ್ಚಾತ್ಯ ನಾಟಕೋತ್ಸವವನ್ನು ಯವನಿಕಾದಲ್ಲಿ ಮಾಡಿದ್ವಿ. ತೊಂಬತ್ತಾರರಲ್ಲಿ ಇಪ್ಪತ್ತೈದನೇ ವರ್ಷ ನಮ್ಮ ನಾಡಿನ ಖ್ಯಾತ ನೇಪಥ್ಯ ತಜ್ಞ ಪದ್ದಣ್ಣ ಅವರ ಹೆಸರಿನಲ್ಲಿ ಇಪ್ಪತ್ತೈದನೇ ವರ್ಷದ ಇಡೀ ವರ್ಷ ನಾವು ಪ್ರತಿ ತಿಂಗಳು ನಾಟಕವನ್ನು ಮಾಡ್ತಾ ರಂಗೋತ್ಸವವನ್ನು ಮಾಡಿದ್ವಿ. ಎರಡು ಸಾವಿರದ ಒಂದರಲ್ಲಿ ಮೂವತ್ತು ವರ್ಷ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅವರ ಹೆಸರಿನಲ್ಲಿ ಅವರ ಬರೆದಂಥ ಇಪ್ಪತ್ತೊಂದು ನಾಟಕಗಳ ಪುಸ್ತಕವನ್ನು ಬಿ ಸಿ ಬದುಕು ಬರಹ ಅನ್ನುವ ಒಂದು ಅದ್ಭುತವಾದ ಒಂದು ಕೃತಿಯನ್ನು ಬಿಡುಗಡೆ ಮಾಡ್ತಾ ಅವರಿಗೆ ಗೌರವವನ್ನು ತೋರಿಸಿದ್ವಿ. ಮತ್ತು ಯುವ ನಿರ್ದೇಶಕರ ನಾಟಕೋತ್ಸವವನ್ನು ಮಾಡಿದ್ವಿ. ಎರಡು ಸಾವಿರದ ಆರು ಮೂವತ್ತೈದನೇ ವರ್ಷದಲ್ಲಿ professor professor B N Nani Nani makeup Nani ಅವರ ಹೆಸರಿನಲ್ಲಿ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಆನಂತರ ಎರಡು ಸಾವಿರದ ಹನ್ನೊಂದು ನಲವತ್ತನೇ ವರ್ಷ ಮಾಣಿಕ್ಯ ರಂಗ ವರ್ಷವನ್ನಾಗಿ ಅಭಿನಯಿಸಿದ್ವಿ. ನಲವತ್ತೈದರಲ್ಲಿ ಹತ್ತು ದಿನಗಳ ನಾಟಕೋತ್ಸವವನ್ನು ಮಾಡಿದ್ವಿ. ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ ಐವತ್ತನೇ ವರ್ಷದ ಸುವರ್ಣ ರಂಗೋತ್ಸವ, ಇಪ್ಪತ್ತೈದರಲ್ಲಿ ಈಗ ಮೊನ್ನೆಯಷ್ಟೇ ಎಂಟುನೂರ ಐವತ್ತನೇ ಮುಖ್ಯಮಂತ್ರಿ ನಾಟಕದ ಪ್ರದರ್ಶನ. ಎಂಟುನೂರ ಐವತ್ತು ನಿರಂತರವಾಗಿ ನಲವತ್ತೈದು ವರ್ಷ ಈ ನಾಟಕವನ್ನು ನಾವು ಪ್ರದರ್ಶನ ಮಾಡ್ತಾ ಬಂದಿದ್ದೀವಿ. ಇದು ಬಹಳ ದೊಡ್ಡ ವಿಷಯ. ಒಬ್ಬ ನಟ, ಒಂದು ತಂಡ ನಲವತ್ತೈದು ವರ್ಷ ನಿರಂತರವಾಗಿ ನಾಟಕ ಪ್ರದರ್ಶನ ಮಾಡಿ ಅದು ಎಂಟುನೂರ ಐವತ್ತಾಗಿರೋದು ಬಹಳ ದೊಡ್ಡದು ಹವ್ಯಾಸಿ ರಂಗಭೂಮಿಲಿ. ಅದಕ್ಕೆ ನಮಗೆ ಒಂದು ಹೆಮ್ಮೆ ಇದೆ. ಆನಂತರ ನಾವು ಮಾಡಿರ್ತಕ್ಕಂಥ ಅನೇಕ ನಾಟಕಗಳು ಮೈಸೂರು ಮಲ್ಲಿಗೆ, ಮೂಕಜ್ಜಿಯ ಕನಸುಗಳು, ಮಂದ್ರ, ಮೂಕಿಟಾಕಿ, ಒಂದು ರೋಗದ ಕತೆ, ಮತ್ತು ನಮ್ಮ ಮೇಷ್ಟ್ರಿಗೆ ಎಪ್ಪತ್ತೈದು ವರ್ಷ ಆಯಿತು. ಮೇಷ್ಟ್ರು ಎಲ್ಲಿದ್ದಾರೆ? ಹಾಂ, ಅವ್ರು ಎಪ್ಪತ್ತೈದನೇ ವರ್ಷಕ್ಕೆ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿ ಅವರು ಬರೆದಂಥ ಮುದಿದೊರೆ ನಾಟಕವನ್ನು ನಾವು ಮಂಗಳ ಅಕ್ಕ ಇಲ್ಲೇ ಇದ್ದಾರೆ, ಮಂಗಳ ಅವರ ನಿರ್ದೇಶನದಲ್ಲಿ ಅಭಿನಯಿಸಿದ್ವಿ. ಮತ್ತು ಎಂಬತ್ತನೇ ವರ್ಷದಲ್ಲೂ ಕೂಡ ಆ ನಾಟಕದ ಮರು ಪ್ರದರ್ಶನ ಮಾಡಿದ್ವಿ ಕೆ ಆರ್ ಎಸ್ಗೋಸ್ಕರವಾಗಿ. ಆಮೇಲೆ ಇಪ್ಪತ್ತ್ಮೂರರಲ್ಲಿ ಕೆ ವಿ ಶ್ರೀನಿವಾಸ ಪ್ರಭು ಅವರ ನಿರ್ದೇಶನದ ಗುಳ್ಳೆನರಿ ಪ್ರದರ್ಶನ ಮಾಡಿದ್ವಿ. ಎರಡು ಸಾವಿರದ ಹದಿನಾರರಲ್ಲಿ ಶಶಿಧರ್ ಬಾರಿಘಾಟ್ ಅವರ ನಿರ್ದೇಶನದಲ್ಲಿ ಚಿರಸ್ಮರಣೆ ನಾಟಕವನ್ನು ಮಾಡಿದ್ವಿ. ಬಾರಿಘಾಟ್, thank you. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಸಿ ಜಿ ಕೃಷ್ಣಸ್ವಾಮಿ ನಮಗೆಲ್ಲರಿಗೂ ಗೊತ್ತು, ರಂಗ ಭೂಮಿಗೋಸ್ಕರವಾಗಿ ಕೆಲಸ ಮಾಡಿದವರು. ಅವರ ನಿರ್ದೇಶನದಲ್ಲಿ ನಾನು ಸುಲ್ತಾನ್ ಟಿಪ್ಪು ನಾಟಕವನ್ನು ಮಾಡಿದೆ, ಅದು ಪ್ರದರ್ಶನ ಆಯಿತು. ಆದರೆ ವಿಶೇಷವಾಗಿ ಅವರ ರಂಗ ನಿರಂತರದ ನೂರೈವತ್ತು ದಿನಗಳ ರಂಗ ಮಹೋತ್ಸವದಲ್ಲಿ ಮೊದಲ ಏಳು ದಿನ ನಮ್ಮ ಕಲಾಗಂಗೋತ್ರಿ ತಂಡದಿಂದ ನಾಟಕವನ್ನು ಮಾಡಿದ್ವಿ. ಅದು ಪಾಲ್ ಸುದರ್ಶನ್ ಅವರು ಬರೆದಂಥ ಸುಣ್ಣ ಹಚ್ಚಿದ ಸಮಾಧಿಗಳು, ಬಹಳ ಅದ್ಭುತವಾದ ಪ್ರದರ್ಶನ. ಅಲ್ಲಿ ನಾವು ಶ್ರೀನಿವಾಸ ಮೇಷ್ಟ್ರು ಮತ್ತು ಸುಧೀಂದ್ರ ಅವರನ್ನು ನೆನಪಿಸ್ಕೊಳ್ಬೇಕು. ಮತ್ತು ಸುಲ್ತಾನ್ ಟಿಪ್ಪು ನಾಟಕ ಮಾಡಿದ್ವಿ. ಮತ್ತು ವಿಶೇಷವಾಗಿ ನಾನು ಡಾನ್ಸ್ ಮತ್ತು ಹಾಡು ಎರಡರಲ್ಲೂ ಸ್ಟ್ರಾಂಗ್, ನಿಮಗೆ ಗೊತ್ತಿರಬೇಕು. ಅದಕ್ಕೆ ನಿದರ್ಶನವಾಗಿ ನಮ್ಮ ಬಿ ಜಯಶ್ರೀ ಅವರು ಲಕ್ಷಾಪತಿ ರಾಜನ ಕಥೆ ಅನ್ನುವ ಒಂದು ಅದ್ಭುತವಾದ ಜಾನಪದ ನಾಟಕದಲ್ಲಿ ನನಗೆ ಪ್ರಮುಖ ಜೋಗಿಯ ಪಾತ್ರವನ್ನು ಕೊಟ್ಟು ನಿರ್ವಹಿಸಿದರು. ಅದ್ಭುತವಾಗಿ ಮಾಡಿದ್ವಿ. ಅದು ಎರ್ನಾಕುಲಂನಲ್ಲಿ ಪ್ರದರ್ಶನ ಆಯಿತು. ಪ್ರದರ್ಶನ ಶುರುವಾಗಿದ್ದು ಮತ್ತೆ ಪ್ರದರ್ಶನ ಮುಗಿದಿದ್ದು ಯಾರಿಗೂ ಗೊತ್ತಿಲ್ಲ. ಆ ನಂತರ ಐದು ನಿಮಿಷದ ಚಪ್ಪಾಳೆ ಹಾಗಿತ್ತು ಆ ಪ್ರದರ್ಶನ, ಅದ್ಭುತವಾಗಿತ್ತು. ಮತ್ತು ವೇದಿಕೆಯ ಜೊತೆಯಲ್ಲಿ ಸಿಂಹ ಅವ್ರ ಜೊತೆ ಮ್ಯಾಕ್ಬೆತ್ ನಾಟಕದಲ್ಲಿ ಮಾಡಿದ್ದೇನೆ. ಮತ್ತು ರಂಗಸಂಪದಕ್ಕೆ ಯಯಾತಿ ನಾಟಕವನ್ನು ಮಾಡಿದ್ದೇನೆ. ಇನ್ನೊಂದು ಪ್ರೇಮ ಕಾರಂತ್ ಅವರು ಒಂದು ವಿಶೇಷವಾಗಿ ಒಂದೇ ನಾಟಕವನ್ನು ಐದು ತಂಡಗಳು ಮಾಡಬೇಕು ಅಂತೇಳಿ ಒಂದು ಹೊಸ ಯೋಜನೆಯನ್ನು ಮಾಡಿದರು. ಆವಾಗ ಮೃಚ್ಛಕಟಿಕವನ್ನು ನಾವು ಕಲಾಗಂಗೋತ್ರಿ ತಂಡವಾಗಿ ಮಾಡಿದ್ವಿ. ಆಮೇಲೆ ಗುಬ್ಬಿ ವೀರ ಗುಬ್ಬಿ ವೀರಣ್ಣವರ ನೂರಿಪ್ಪತ್ತನೇ ವರ್ಷದ ನೆನಪಿನಲ್ಲಿ ಜಯಶ್ರೀ ಅವರು ಅನೇಕ ಐದು ತಂಡಗಳನ್ನು ಆಹ್ವಾನಿಸಿ ಯಾವ್ದಾದ್ರು ಒಂದು ತಂಡಗಳದ್ದು ನಾಟಕ ಮಾಡಿದಾಗ ನಾವು ಭಕ್ತ ಪ್ರಹ್ಲಾದ ಮಾಡಿದ್ವಿ. ಯಾವ ನಾಟಕ? ಭಕ್ತ ಪ್ರಹ್ಲಾದ. ಯಾರು ಮಾಡಿರೋ ಪಾತ್ರ ಅದರಲ್ಲಿ? ಅಣ್ಣ ಅವರು. ಅಣ್ಣ ಅವ್ರ ಪಾತ್ರ ನಾನು ಮಾಡಿದ್ದೆ, ಹಿರಣ್ಯಕಶ್ಯಪ. ಇದು ಬಹಳ ಮುಖ್ಯ ನಮಗೇನು ಅಂದರೆ, ನಾವೆಲ್ಲ raj kumar ಕಾಲದಲ್ಲಿ ಬೆಳೆದವರು. ಅವರ ಅಭಿನಯ, ಹಾಡು, ಭಾಷೆ ಎಲ್ಲ ನೋಡ್ಕೊಂಡು ಬೆಳೆದಂಥ ಜನ. ಹಾಗಾಗಿ ಅವ್ರು ಏನು ಮಾಡಿದ್ರು ಕೂಡ ನಮಗೊಂದು ಹೆಜ್ಜೆ. ತಾವೆಲ್ಲ ಕೂಡ ಇಷ್ಟೊಂದು ವಿಶೇಷವಾಗಿ ರಂಗಪರಿಸೆಗೆ ಬಂದಿದ್ದೀರಾ. ತುಂಬ ಇದೆ, ಇನ್ನು ಹೇಳೋ ಅಗತ್ಯ ಇಲ್ಲ, ಯಾಕೆಂದರೆ ನಾಟಕ ಶುರುವಾಗುತ್ತೆ. ಈ ಒಂದು ಸಂದ ಈ ಒಂದು ವೇದಿಕೆಯಲ್ಲಿ ಕಲಾಗಂಗೋತ್ರಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ಕಲಾವಿದರನ್ನ ಗೌರವಿಸಿದ ನಮ್ಮ ನಾಟಕ ಅಕಾಡೆಮಿಯ ಪ್ರೀತಿಯ ಸ್ನೇಹಿತ ನಾಗರಾಜ ಮೂರ್ತಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ. ನಮಸ್ಕಾರ. ಜೈ ಕಲಾಗಂಗೋತ್ರಿ.
ಧನ್ಯವಾದಗಳು ಬಿ ವಿ ರಾಜಾರಾಮ್ ಅವರಿಗೆ. ಅವರು ಮರ್ತ್ಬಿಟ್ರು, ತುರ್ತು ಪರಿಸ್ಥಿತಿ ಸಮಯದಲ್ಲಿ ಉತ್ತಮ ಪ್ರಭುತ್ವ ಲಗಳಾಟೆ ನಾಟಕ ಮಾಡಿದ್ರು. ಧನ್ಯವಾದಗಳು ರಾಜಾರಾಮ್. ವಿಶೇಷ ಅಂದರೆ ಇವತ್ತು ನೋಡಿ ಇಷ್ಟು ಸ್ಟಾಲ್ಗಳೆಲ್ಲ ಬಂತು. ಇವೆಲ್ಲ ಬಂದಾಗ ನಾವು ಯೋಚನೆ ಮಾಡಿದಾಗ, ಅಂದರೆ ಈ ಉತ್ಸವ ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ಪರಿಚಯ ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ದೊಡ್ಡದಂಥ ಇಬ್ಬರು ಅಂದರೆ ಅತ್ಯಂತ ಚಿಕ್ಕ ಯುವಕರುಗಳು ಅಂದರೆ ರಾಜ್ಗುರು ಹೊಸಕೋಟೆ ಮತ್ತು ನಯನ. ನೆನ್ನೆ ರೋಮಿಯೋ ಜೂಲಿಯೆಟ್ ಆಗಿದೆ. ಈ ರೋಮಿಯೋ ಜೂಲಿಯೆಟ್ ಇವಾಗ ಕೇಕ್ ಕಟ್ ಮಾಡಿ rajaram ಅವ್ರಿಗೆ ಕೇಕ್ ತಿನ್ನಿಸ್ತಾರೆ. ಜಯಶ್ರೀನೂ ಕೂಡ ಕೇಕ್ ತಿನ್ನಿಸಿ ಅವ್ರಿಗೆ ಶು ಶುಭವನ್ನು ಹಾರೈಸಿ ಮಕ್ಕಳಿಗೆ. ಹಾಂ.